ಹಾ ಸಂಘ, ನಾನು ಹೇಳಿದ ಮಾತು ಗೊತ್ತಾಯ್ತು
ಏನೇ ಗಂಗಾ ಗೊತ್ತಾಗಿ ನೋಡು.
ನೋಡ್ ಸಂಘ.
ಹಾ
ನಾನು ನೋಡಿದ್ರೆ ಗಂಡೊಳಗರತಿ ಅತ್ತಿ ಮನೆ ಸೊಸಿ ತವ್ರ ಮನೆ ಹೆಣ್ಮಗಳು.
ಹಾ
ಸಂಘ, ನಮ್ಮಂತ ಪರಸರಿ ಹೆಣ್ಣು ಮಕ್ಕಳ ಮೇಲೆ ಮನಸ್ಸು ಮಾಡುವುದು ಚಲವಲ್ಲ.
ಹಾ
ಇದು ಅಲ್ಲದೆ ಒಂದು ಹೆಣ್ಣಿನ ಮೇಲೆ ಮನಸ್ಸು ಮಾಡಿ ಸಂಘ ಎಷ್ಟೋ ಮಂದಿ ಹಾಳಾಗಿ ಹೋಗಿದಾರ.
ಹಾ ಹಾ ಹಾ
ಅದರಂತೆ ಸಂಘ ನೀನು ನನ್ನ ಮೇಲೆ ಮನಸ್ಸು ಮಾಡಿ ಸಂಘ ನೀನು ಹಾಳಾಗುವುದು ಚಲವಾಗೋದಲ್ಲ.
ಹಾ ಹಾ
ನೀನು ಕರೆಯಬಾರ್ದು, ಏಕ ಜಾತಿ ಬರೋದಿಲ್ಲ.
ಏನೇ ಗಂಗಾ ಹೇಳ್ತೀನಿ ಕೇಳು.
ಸಂಘ ಹೇಳು.
ಗಂಗಾ ಹೇಳ್ತೀನಿ ಕೇಳು. ಡುಮ್ಮಲ ಬಿದ್ದ ನಾ ಡುಮ್ಮಲ ಬಿದ್ದ ನಾ ಡುಮ್ಮಲ ಬಿದ್ದ ಕೇಳಿದ್ರ ಮುಗ ಮುರದ ಹೋಗುತ್ತ. ಗಂಗಾ ಹೇಳ್ತೀನಿ ಕೇಳು.
ಹಾ ಸಂಘ ಚಂದವಾಗಿ ಹೇಳುವಂತ ನಗು. ಹಾ ಹಾ
ಗಂಗಾ ಹೇಳ್ತೀನಿ ಕೇಳು.
ಹಲೋ ಹಲೋ
ಸಂಘ ಚಂದವಾಗಿ ಹೇಳುವಂತ ನಗು.
ಗಂಗಾ ಹೇಳ್ತೀನಿ ಕೇಳು. ಬಾಯಿ ತರದ ಕೇಳಿದ್ರ ಮೂಗ ಮುರದ ಹೋಗುತ್ತೆ. ಗಂಗಾ ಹೇಳ್ತೀನಿ ಕೇಳು. ತರದ ನೀನ್ ಬಾಯಿ ತರದ ನಾ ಬಾಯಿ ತರದ ಕೇಳಿದ್ರ ಮೂಗ ಮುರದ ಹೋಗುತ್ತೆ. ಗಂಗಾ ಹೇಳ್ತೀನಿ ಕೇಳು.
ಹಾಲ್ ಹಿರಿಯರಾಗಿರ್ತಕ್ಕಂಥ ರಾಮಣ್ಣ ಏನಪ್ಪ ರಾಮಣ್ಣ ರಾಮಣ್ಣ ಗೋಕರ್ಣ ಅವ್ರ ಹಿರಿಯ ಹಿರಿಯರಾಗಿರ್ತಕ್ಕಂಥ ರಾಮಣ್ಣ.
ಮೆಚ್ಚಿ ನನ್ನ ಕಾಮ ತಾಪಲ ತಾಳರಾರ್ದೆ ನಿನ್ನ ಹುಚ್ಚ ಬಿಡ್ಸೋಕೆ ಬಂದಿರ್ತೇನೆ.
ಹಾ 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 ಹೌದಾ?
ನಿನ್ನ ಪತಿ ಪೂರ್ಣ ಪ್ರೇಮನನ್ನ ಮೇಲಿಟ್ಟು ಸೋಮನನ ಮಂದಿರಕ್ಕೆ ಬಂದು ಎಲ್ಲಾಡಿ ತಿಂದು ಹೋಗುವಂತ ಕೇಳು.
ಹಾ ಹಾ ಬಂದು ಹಾ ಹಾ ಸಂಘ ಹಿಂಗಂತ್ರಲ್ಲ, ಸಂಘ ಹೇಳುತ್ತೇನೆ ಕೇಳು.
ಗಂಗಾ ಇದೆ ನೋಡು, ಗಂಗಾ ಚಂದಂಗಳು.
ಆ ನೀ ಎಡಗಂಟ ಬಿದ್ದ ಸಂಘ ಹರ್ಲಿ ಬರ್ಲಾರೆ ನಾನಾ.
ಹಲೋ ಹಲೋ. ಈ ಏಳು ಗಂಟ ಬಿದ್ದ ಸಂಗ ಹರ್ಲಿ ಹೊರ್ಲಾರು ನಾನಾಯ್.
ನೀ ಎಡಗಂಟೆ ಬಿದ್ದ ಸಂಘ ಹರ್ಲಿ ಬರ್ಲಾರೆ ನಾನಾ.
ಈ ಏಳು ಗಂಟ ಬಿದ್ದ ಸಂಗ ಹರ್ಲಿ ಹೊರ್ಲಾರು ನಾನಾಯ್.
ನೀ ಸುಣ್ಣ ತಿಂದ ಸಂಗ್ಯ ಸುಣ್ಣ ತಿಂದ ಮಂಗ್ಯ ನಂಗ ಹಲ್ಲ ಕಸದಿಯೋ ನೀನಾ.
ನಾಲಿ ಸುಣ್ಣ ತಿಂದೆ ಹುಡುಗ ಸುಣ್ಣ ತಿಂದ ಮಂಗ್ಯ ನಂಗೆ ಹಲ್ಲ ಕಿಸದಿಯೋ ನೀನಾಯ್.
ನೀ ಸುಣ್ಣ ತಿಂದ ಸಂಗ್ಯ ಸುಣ್ಣ ತಿಂದ ಮಂಗ್ಯ ನಂಗ ಹಲ್ಲ ಕಸದಿಯೋ ನೀನಾ.
ನಾಲಿ ಸುಣ್ಣ ತಿಂದೆ ಹುಡುಗ ಸುಣ್ಣ ತಿಂದ ಮಂಗ್ಯ ನಂಗೆ ಹಲ್ಲ ಕಿಸದಿಯೋ ನೀನಾಯ್.
ಈ ಕಪ್ಪದ ಗುಡ್ಡ ಕಣ್ಣಿಗೆ ಛಾಯ ಹೋದಿನಂತಿಯೋ ನೀನಾ.
ಈ ಕಪ್ಪದ ಗುಡ್ಡ ಕಣ್ಣಿಗೆ ಛಾಯ ವಾದ್ಯನಂತೀಯೋ ನೀನಾಯ್.
ಈ ಕಪ್ಪದ ಗುಡ್ಡ ಕಣ್ಣಿಗೆ ಛಾಯ ಹೋದಿನಂತಿಯೋ ನೀನಾ.
ಈ ಕಪ್ಪದ ಗುಡ್ಡ ಕಣ್ಣಿಗೆ ಛಾಯ ವಾದ್ಯನಂತೀಯೋ ನೀನಾಯ್.
ಏನೇನು ಹುಡುಗ ಏನೇನು ಹುರಳಿಲ್ಲ ಮೂರ ದಿನದ ಸಂತೆ.
ಇದ್ರಾಗ ಏನೇನು ಹುಡುಗ ಏನೇನು ಹುರಲಿಲ್ಲ ಮೂರ ದಿನದ ಸಂತೆ ನಾಯ್.
ಇದ್ರಾಗ ಏನೇನು ಹುಡುಗ ಏನೇನು ಹುರಳಿಲ್ಲ ತಿಳಿದ ನೋಡಪ್ಪ ನೀನಾಯ್.
ಇದ್ರಾಗ ಏನೇನು ಹುಡುಗ ಏನೇನು ಹುರಲಿಲ್ಲ ತಿಳಿದ ನೋಡಪ್ಪ ನೀನಾಯ್.
ಹಾ ಸಂಘ, ಕಪ್ಪದ ಗುಡ್ಡ ಕಣ್ಣಿಗೆ ಛಾಯ, ದೂರಿನ ಗುಡ್ಡ ದೂರಿಗೆ ಛಾಯ.
ಹಾ ಹಾ
ಅದರ ಮುಂದೆ ಹೋಗಿ ನಿಂತು ನೋಡಿದರೆ ಸಂಘ ಕಲ್ಲ ಮುಳ್ಳ ಬಹಳ ಇರುವುದು.
ಹಾ ಹಾ ಹಾ
ಆ ಕಲ್ಲ ಮುಳ್ಳ ತೊಳೆದು ಸಂಘ ನೀನು ಹಾಳಾಗೋದು ಛಲವಲ್ಲ. ನೀನು ಕರೆಯಬಾರದು, ಏಕ ಜಾತಿ ಬರೋದಿಲ್ಲ.
ಏನೇ ಗಂಗಾ ಹೇಳ್ತೇನೆ ಕೇಳು.
ಚಂದವಾಗಿ ಹೇಳುವಂತರಾಗು.
ಏನೇ ಗಂಗಾ,
ಹಾ.
ನಿನ್ನ ಗಂಡ ಮದುರೆ ಹೇಳ್ತೇವೆ ಬಹಳ ಬಂಟಿಸ್ತಾನ.
ಹಾ ಹಾ.
ಹುಡುಗ ಸಂಜೆ ಅದನ್ನ ಬಹಳ ಒಟ್ಟ.
ಹಾ ಹಾ.
ರೂಪಾಯಿ ಕೊಡ್ತೀನಿ ನೂರ ಎಂಟ, ಓದ್ಸತನ ನಿನ್ನ ಹುಟ್ಟರ ಗಂಟ.
ಹಾ ಹಾ. ಏ ಹಾ ಹಾ.
ಗಂಗಾ ಹೊಂಟ ಹೋಗ್ಬೇಕಾಗತ್ತೆ ಎಲ್ಲಿ ತನಕ.
ಹಾ ಹಾ.
ಏನೇ ಗಂಗಾ, ಏನೇ ಗಂಗಾ ಹೇಳ್ತೀನಿ ಕೇಳು.
ಸಂಘ ಚಂದವಾಗ ಹೇಳು.
ಮನಸ ತಡಿಯಲಾರದನ ತಡಿಯಲಾರದನ ಪೇಳುವ
ಗಂಗಾ ಹೇಳ್ತೀನಿ ಕೇಳು.
ಕರ್ಪೂರದ ಗೊಂಬೆ ಹಂಗ ಹೊಳೆಯುತ್ತದೆ. ಹೇ ಕರ್ಪೂರದ ಗೊಂಬೆ ಹಂಗ ಹೊಳೆಯುತ್ತದೆ.
ಗಂಗಾ ಹೇಳ್ತೀನಿ ಕೇಳು.
ಹೇ ಚಿನ್ನದ ಗೊಂಬೆ ಹಂಗ ಸುಳಿಯುತ್ತದೆ.
ಏ ಹಾ ಹಾ ಸಂಘ ಹೇಳು.
ಹೇ ಚಿನ್ನದ ಗೊಂಬೆ ಹಂಗ ಸುಳಿಯುತ್ತದೆ.
ಗಂಗಾ ಹೇಳ್ತೀನಿ ಕೇಳು.
ಪಲ್ಲಂಗ ಮೇಲೆ ಪದ್ಮೇನೆ ಪಲ್ಲಂಗ ಮೇಲೆ ಪದ್ಮೇನೆ ರಥಗಮನೆ ಮನಸ ತಡಿಯಲಾರದನ
ತಡೆಯಲ್ಲ ಪೇಳುವೆ. ಗಂಗಾ ಹೇಳ್ತೀನಿ ಕೇಳು.
ನನ್ನ ಹಿರಿಯಾರ್ ಸಂತಾಪ ಹೆಂಗ ಸೈರಿ ಸಲ. ನನ್ನ ಹಿರಿಯಾರ್ ಸಂತಾಪ ಹೆಂಗ ಸೈರಿ ಸಲ.
ತಾಪು ಹೆಂಗ ಸಾಯಿಸಲ. ಗಂಗಾ ಹೇಳ್ತೀನಿ ಕೇಳು.
ಹೇ ಸಂತಾಪ ಇಸ ಕಾಮ ಕೇಳಾಗಲ.
ಗಂಗಾ ಹೇಳ್ತೀನಿ ಕೇಳು.
ಹೇ ಸಂತಾಪ ಇಸ ಕಾಮ ಕೇಳಾಗಲ.
ಕಾಯಿಸಲ. ಗಂಗಾ ಹೇಳ್ತೀನಿ ಕೇಳು.
ಮಲ್ಕಲ್ ಬೋಲೆ ಮಲ್ಬೋಲೆ ಮಲ್ಕಲ್ ಬೋಲೆ ಮಲ್ಬೋಲೆ ಮನಸ ತಡಿಯಲ್ಲ.
ಮನೆ ಪಲ್ಲ ರಣಗಮನೆ ರದನ ಪೇಳುವೆ. ಗಂಗಾ ಹೇಳ್ತೀನಿ ಕೇಳು.
ನಿನ್ನ ಓದ ಇಡ್ತೇನ ಮೇಲ ಮಾಡಿ ಅಲೆ.
ಹಾ ಹಾ.
ಗಂಗಾ ಹೇಳ್ತೀನಿ ಕೇಳು.
ನಿನ್ನ ಓದ ಇಡ್ತೇನ
ಓದ ಇಡ್ತೀನ ಮೇಲ ಮಾಳ್ಗಿಯಲ. ಗಂಗಾ ಹೇಳ್ತೀನಿ ಕೇಳು.
ಅವ ಎಬ್ಬಾರ ಎರವನ ಪ್ರೀತಿಯಲೆ.
ನಾವು ಇಬ್ಬರ ಎರವನು ಜೋಡಿಯಲ. ಗಂಗಾ ಹೇಳ್ತೀನಿ ಕೇಳು.
ಅವ ಎಬ್ಬಾರ ಎರವನ ಪ್ರೀತಿಯಲೆ.
ಇಬ್ಬರ ಎರವನು
ಹಾ ಹಾ.
ಪಲ್ಲಂಗ ಬೇಡೆ ಪದ್ಮೇನೆ ಪಲ್ಲಂಗ ಬೇಡೆ ಪದ್ಮೇನೆ ಮನಸ ತಡಿಯಲ್ಲ.
ತಡೆಯಲಾರದನ ಪೇಳುವೆ. ಗಂಗಾ ಹೇಳ್ತೀನಿ ಕೇಳು.
ಚಂದವಾಗಿ ಹೇಳುವಂತ ನಮ್ಮ ಸಂಘ.
ಏನೇ ಮಂದ ಗಮ್ಮದ ಮಂದ ಗಮ್ಮದ ಸುಂದರಿ, ನಿನ್ನ ಚಂದದಂದ್ರ ಹುಚ್ಚ ಬಿಡಿಸಲಾಕ ಬಂದಿರ್ತೀನಿ.
ಹಾ ಹಾ ಹ್ಮ್ ಹ್ಮ್
ನಿನ್ನ ಪತಿ ಪೂರ್ಣ ನನ್ನ ಮೇಲೆ ಇಟ್ಟು ಸೊಮ್ಮನೆ ನನ್ನ ಮೇಲೆ ಮಂಚಕ್ಕೆ ಬಂದು ಎಲ್ಲಿ ತಿಂದು ಹೋಗಂತ ಕೇಳು.
ಹಾ ಹಾ ಸಂಘ ಹೇಳುತ್ತೇನೆ ಕೇಳು.
ಗಂಗಾ ಚಂದಂಗವು
ಹೇಳ್ಬೇಡ ಹೋಗೋ ನೀನು ದೊಡ್ಡ ಸ್ಥಾನ, ಹೇಳಬ್ಯಾಡ ಹೋಗೋ ನೀನು ದೊಡ್ಡ ಸ್ಥಾನ, ಕಂಡ ಬಂದೇನ ಯಾವ ದೇವಸ್ಥಾನ, ಸತ್ತ ಹೋಗ್ಯಾನ ದಶಮುಖ ರಾವಣ.
ಹೇಳಬೇಡ ಹೋಗೋ ನೀನ ದೊಡ್ಡ ಸ್ಥಾನ, ಹೇಳಬೇಡ ಹೋಗೋ ನೀನ ದೊಡ್ಡ ಸ್ಥಾನ, ಕಂಡ ಬಂದಿನ ಯಾವ ದೇವಸ್ಥಾನ, ಸತ್ತ ಹೋದ ದಶಮುಖ ರಾವಣ.
ಗಂಗಾ ಹೇಳು,
ಹಾ ಹೇಳಬ್ಯಾಡ ಸಂಗ್ಯಾ ನೀನು ದೊಡ್ಡ ಸ್ಥಾನ, ಹೇಳಬ್ಯಾಡ ಸಂಘ ನೀನು ದೊಡ್ಡ ಸ್ಥಾನ, ಕಂಡ ಬಂದೇನ ಯಾವ ದೇವಸ್ಥಾನ, ಸತ್ತ ಹೋಗ್ಯಾನೋ ದಶಮುಖ ರಾವಣ.
ಹೇಳಬೇಡ ಹೋಗೋ ನೀನ ದೊಡ್ಡ ಸ್ಥಾನ, ಹೇಳಬೇಡ ಹೋಗೋ ನೀನ ದೊಡ್ಡ ಸ್ಥಾನ, ಕಂಡ ಬಂದಿನ ಯಾವ ದೇವಸ್ಥಾನ, ಸತ್ತ ಹೋದನ ದಶಮುಖ ರಾವಣ.
ಆ ಅಂಗಿಗೆ ಜಾಡಸಿಯೋ ಚನ್ನ ಚನ್ನ, ಅಂಗಿಗೆ ಜಾಡಸಿಯೋ ಚನ್ನಪನ, ಅರೆದವರನ್ನ ಬೇಕ ರೂಪಾಯನ, ಕಾಲೆ ಸುಣ್ಣದ ಕಾಯಿ ಬಡ್ದಾಡ್ಸಿಯೋ ಚನ್ನಪನ.
ಅಂಗಿ ಕಿಶ ಜಾಡಸಿಯೋ ಚನಪನ, ಅಂಗಿ ಕಿಶ ಜಾಡಸಿಯೋ ಚನಪನ, ಆರೆದವರನ ಬೇಕು ರೂಪಾಯನ, ಕಾಲೆ ಸುಣ್ಣದ ಕಾಯಿ ಬಡದಾಡ್ಸಿಯೋ ಚನಪನ, ಅಂಗಿ ಕಿಶ ಜಾಡಸಿ ಚನಪನ,
ಅಂಗಿ ಕಿಸೆ ಜಾಡಸಿಯೋ ಚನ್ನಪನ, ಅರೆದವರನ್ನ ಬೇಕ ರೂಪಾಯನ, ಕಾಲೆ ಸುಣ್ಣದ ಕಾಯಿ ಬಡ್ದಾಡ್ಸಿಯೋ ಚನ್ನಪನ.
ಅಂಗಿ ಕಿಶ ಜಾಡಸಿಯೋ ಚನಪನ, ಅಂಗಿ ಕಿಶ ಜಾಡಸಿಯೋ ಚನಪನ, ಅರೆದವರನ ಬೇಕು ರೂಪಾಯನ, ಕಾಲೆ ಸುಣ್ಣದ ಕಾಯಿ ಬಡದಾಡ್ಸಿಯೋ ಚನಪನ.
ಹಾ ಹೇಳಬ್ಯಾಡ ಸಂಘ ನೀನು ದೊಡ್ಡ ಸ್ಥಾನ, ಹೇಳಬ್ಯಾಡ ಸಂಘ ನೀನು ದೊಡ್ಡ ಸ್ಥಾನ, ಕಂಡ ಬಂದೇನ ಯಾವ ದೇವಸ್ಥಾನ, ಸತ್ತ ಹೋಗ್ಯಾನೋ ದಶಮುಖ ರಾವಣ.
ಹೇಳಬೇಡ ಹೋಗೋ ನೀನ ದೊಡ್ಡ ಸ್ಥಾನ, ಹೇಳಬೇಡ ಹೋಗೋ ನೀನ ದೊಡ್ಡ ಸ್ಥಾನ, ಕಂಡ ಬಂದಿನ ಯಾವ ದೇವಸ್ಥಾನ, ಸತ ಹೋದನ ದಶಮುಖ ರಾವಣ.
ಗಂಗಾ ಚಂದಂಗ ಹೇಳು.
ಹಾ ಸಂಘ ಹತ್ತು ತಲೆ ಅನುಸರಿದವ ಸೀತಲ ಮೇಲೆ ಮನಸ್ಸು
ಹಾ
Hello hello hello.
ಮಾಡಿ ಸಂಘ ಹತ್ತು ತಲೆಯೆಲ್ಲ ಪತ್ತೆ ಇಲ್ಲದೆ ಹೋಗಿದವು.
ಹಾ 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 ಹಾ
ಸಂಘ ಯಾರಿಂದ? ಒಂದು ಹೆಣ್ಣಿನಿಂದ. ಒಂದು ಹೆಣ್ಣಿನ ಬೆನ್ನು ಹತ್ತಿ ಸಂಘ ಹಂತಿಂತಾರ ಮಣ್ಣ ಪಾಲಾಗಿ ಹೋಗಿದಾರು.
ಹೌದೌದು.
ಸಂಘ ಇನ್ನು ಮುಂದೆ ನೀನು ಅಂದ್ರೆ ಏನು?
ಹಾ ಹಾ
ನೀನು ಯಾವ ಗಿಡದ ತಪಲ? ಸಂಘ ಪರಿಸ್ಥಿತಿ ಹೆಣ್ಣು ಮಕ್ಕಳ ಮೇಲೆ ಮನಸ್ಸು ಮಾಡುವುದು ಛಲವಲ್ಲ. ನೀನು ಕರೆಯಬಾರದು, ಏಕ ಜಾತ ನಾನು ಬರುವುದಿಲ್ಲ.
ಏನೇ ಗಂಗಾ, ಅವ್ರ ಹಣಿಬಾರ್ದಾಗ ಏನತ್ತ ಅದಾತು, ನನ್ನ ಹಣಿಬಾರ್ದಾಗ ನಿನಗೆ ಗೊತ್ತೈತನ?
ಹಾ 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 ಚಂದವಾಗಿ ಹೇಳು.
ಗಂಗಾ ಹೇಳ್ತೀನಿ ಕೇಳು.
ಅವರ ಮಾಡವರಣ ಗಂಗಾ ಅಂತ ಅವರ ಮಾಡವರಣ ಗಂಗಾ ಅಂತ
ಹಾ ಹಾ ಸಂಘ ಚಂದವಾಗಿ ಹೇಳುವಂತನಾಗು.
ನಂಬಿಕೊಂಡಿರುವೆಣ ಗಂಗಾ ಅಂತ
ಹಾ ಹಾ ಸಂಘ ಹೇಳುವಂತನಾಗು.
ಪುರ ಶಂಕರ್ನ ನಂಬಿಕೊಂಡಿರುವೆಣ ಗಂಗಾ
ಸಂಘ ಹೇಳು.
ಗಂಗಾ ನಿನ್ನ ನನ್ನ ಮೇಲ ಗಂಗಾ ತಿಳ್ಕೊ. ಏನೇ ಗಂಗಾ, ನಿನ್ನ ಪಕ್ಷಿ ಬಸವಂತ ಬಂದು ನನ್ನ ಪ್ರಾಣಿ ತೆಗೆದ್ರು ಚಿಂತಿಲ್ಲ, ನಾನು ನಿನ್ನೆ ಬಿಡುದಿಲ್ಲ.
ಹಾ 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 ಹಾ
ಸುಮ್ಮನೆ ನನ್ನ ಮಂಚಕ್ಕೆ ಬಂದೆಲ್ಲ ತಿಂದು ಹೋಗಂತ ಕೇಳು.
ಹೌದಾ? ಸಂಘ ಹೇಳುತ್ತೇನೆ ಕೇಳು.
ಗಂಗಾ ಚಂದಂಗಳು
ಹೋರ.
ಆ ನನಗಂಡ ಮುತ್ತಿನ ಚಂಡ ಈರ್ಯಾ ಧಾನು ಪುಂಡ. ನನ್ನ ಗಂಡ ಮುತ್ತಿನ ಚಂಡ ಈರ್ಯಾ ದಾನೋ ಪುಂಡ.
ನನ್ನ ಗಂಡ ಮುತ್ತಿನ ಚಂಡ ಈರ್ಯ ಅದಾನೋ ಪುಂಡ. ನನ್ನ ಗಂಡ ಮುತ್ತಿನ ಚಂಡ ಈರ್ಯ ಅದಾನೋ ಪುಂಡ.
ನನ್ನ ಗಂಡ ಮುತ್ತಿನ ಚಂಡ ಈರ್ಯಾ ದಾನೋ ಪುಂಡ. ನನ್ನ ಗಂಡ ಮುತ್ತಿನ ಚಂಡ ಈರ್ಯಾ ದಾನೋ ಪುಂಡ.
ನನ್ನ ಗಂಡ ಮುತ್ತಿನ ಚಂಡ ಈರ್ಯ ಅದಾನೋ ಪುಂಡ. ನನ್ನ ಗಂಡ ಮುತ್ತಿನ ಚಂಡ ಈರ್ಯ ಅದಾನೋ ಪುಂಡ.
ಈರ್ಯ ಆದಾನೋ ಪುಂಡ ಹರಶಾನು ನಿನ್ನ ರುಂಡ.
ಅದಾನೋ ಪುಂಡ
ಆಹಾ ಸಂಗ ಕೇಳು.
ಗಂಗಾ ಹೇಳು.
ಹರಜಾನೋ ನೀನ ರುಂಡ.
ಈರ್ಯ ಆದಾನ ಪುಂಡ ಹರಶಾನು ನಿನ್ನ ರುಂಡ.
ಅದಾನೋ ಪುಂಡ ಹರಜಾನೋ ನೀನ ರುಂಡ.
ಹೇಳಬ್ಯಾಡೋ ಹೋಗೋ ಸುಳ್ಳ ಪಡಿವಾರ ದೊಡ್ಡ ಸ್ಥಾನ. ಹೇಳಬ್ಯಾಡ.
ಹೋಗೋ ಸುಳ್ಳ ಬಡಿವಾರ ದೊಡ್ಡ ಸ್ಥಾನ. ಸಂಘ ಹೇಳುತ್ತೇನೆ ಕೇಳು.
ನನಗಂಡೆ ಮುತ್ತಿನ ಚಂಡ ಈರ ಅದಾನು ಪುಂಡ.
ಗಂಗಾ ಹೇಳು,
ನನಗಂಡೆ ಮುತ್ತಿನ ಚಂಡ ಈರ ಅದಾನು ಪುಂಡ.
ಗಂಡ ಬಾವ ಮಾಯ ದೂರ ತಗದಾರೋ ನಿನ್ನ ಸಿರ.
ಗಂಡ ಬಾವ ಮಾಯ ದುನರ ತಗದಾರೋ ನಿನ್ನ ಸಿರ.
ಗಂಗಾ ಹೇಳು.
ಬಾವ ಮಾಯ ದೂರ ತಗದಾರೋ ನಿನ್ನ ಸಿರ.
ಗಂಡ ಬಾವ ಮಾಯ ದುನರ ತಗದಾರೋ ನಿನ್ನ ಸಿರ.
ಹೇಳಬ್ಯಾಡ ಹೋಗೋ ಸುಳ್ಳ ಬಡಿವಾರ ದೊಡ್ಡ ಸ್ಥಾನ. ಹೇಳಬ್ಯಾಡ ಹೋಗೋ ಸುಳ್ಳ ಬಡಿವಾರ.
ನನಗಂಡೆ ಮುತ್ತಿನ ಚಂಡ ಈರ ಅದಾನು ಪುಂಡ. ನನಗಂಡೆ ಮುತ್ತಿನ ಚಂಡ ಈರ ಅದಾನು ಪುಂಡ.
ಹಾ ಸಂಘ
ಹಾ
ಸಬಾಷ್.
ನೋಡು ಸಂಘ, ಇರ್ಪಕ್ಷ ಬಸವಂತರು ಸಂಘ ಬಹಳ ಕೆಟ್ಟದಾರು.
ಹಾ ಹಾ
ಇದು ಅಲ್ಲದೆ ನನ್ನ ಗಂಡ ಹಿರಿಯನ ಕೈಯ ನೀನು ಸಿಕ್ಕರೆ ನಿನ್ನ ರುಂಡ ಕಡ್ದ ಚಂಡ ಆಡ್ತಾರ.
ಹಾ ಹಾ.
ಅದನ್ನೆಲ್ಲ ಏನ್ ಮಾಡ್ತೀಯ? ಸುಮ್ಮನೆ ಹೋಗುವಂತನಾಗು. ನಿನ್ನ ಮನೆಯಲ್ಲಿ ಸಂಘ ಬಂಗಾರ ಅಂತ ಮದುವೆ ಹೆಂಡತಿದ್ದಾಳ, ಆಕೆ ಜೊಡೆ ಜಲ್ಮೆ ಮಾಡುವಂತನಾಗು.
ಏನೇ ಗಂಗಾ, ನೀನು ಯಾವ ಪರಿಂದ್ರೆ ಹೇಳ್ರು ನಾನು ಕೇಳವಲ್ಲ.
ಹಾ
ಸುಮ್ಮನೆ ನನ್ನ ಮಂಚಕ್ಕೆ ಬಂತ ಹೇಳ್ತೀನಿ ಹೋಗಂತ ಕೇಳು.
ಓಹೋ, ಏನು ಸಂಘ?
ಎಲ್ಲದಿದ್ರೆ ನಿನ್ನ ಬಲ್ತಗಾರದಿಂದ ಹೊತ್ಕೊಂಡು ಹೋಗ್ಬೇಕಾಗ್ತಿ ನೋಡು.
ಏ ಸಂಘ, ನಿನಗೆ ನಾನು ಒಳಗಾದಂಗ ಆದರೆ ನಾನು ಊಟ ಅಂತ ಪೀತಾಂಬರವೇ ಅಲ್ಲ ನೋಡು.
ಹಾ ಹಾ. ಏನೇ ಗಂಗಾ, ಜೇರ್ ನಿನ್ನ ಕುಳ್ದಂತ ಮಂದ ನಿನ್ನ ಹುಡುಗ ಕೆಣಕಿ ಬಿಟ್ಟಂಗ ಆದ್ರ ನನ್ನ ಜೀವ ಹುಟ್ಟಂತ ಜೋತ್ರ ನೋಡು.
ಹಾ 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 ಏನು ಸಂಘ, ನಿನಗ ನಾನು ಒಳಗಾದಂಗ ಆದರೆ ನಾನು ತೊಟ್ಟಿರುವಂತಹ ಕುಪ್ಪಸಭೆ ಅಲ್ಲ.
ಹಾ ಹಾ. ಏನೇ ಗಂಗಾ, ಜೇರ್ ನಾ ನಿನ್ನ ಕೆಣಕಿ ಬಿಟ್ಟಂಗ ಆದ್ರ ನನ್ನ ಜೀವ ತೊಟ್ಟಂತ ಹಂಗೆ ನೋಡು.
ಹಾ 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 ಏನು ಸಂಘ, ನಿನಗ ನಾನು ಒಳಗಾದಂಗ ಆದರೆ ನನ್ನ ಕೈಯಲ್ಲಿರುವಂತಹ ಬಳಿನ ಅಲ್ಲ ನೋಡು.
ಹಾ ಹಾ. ಏನೇ ಗಂಗಾ, ಜೇರಿ ಕೂಡಿದ ಮುಂದೆ ನಿನ್ನ ಕೆಣಕಿ ಬಿಟ್ಟಂತ ಹುಡುಗ ಆದ್ರ ನನ್ನ ಜೀವ ಎಡಗೈಲೆ ಕೇಳಿದಂತ ವಾಚಲ್ ನೋಡು.
ಹಾ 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 ಓಹೋ, ಏನು ಸಂಘ, ನಿನಗ ನಾನು ಒಳಗಾದಂಗ ಆದ್ರೆ ನನ್ನ ಹಣೆ ಮೇಲಿರುವಂತಹ ಸಿಂಧೂರವೇ ಅಲ್ಲ.
ಹಾ. ಏನೇ ಗಂಗಾ, ಜೇರ್ ನಿನ್ನ ಹುಡುಗ ಕೆಣಕಿ ಬಿಟ್ಟಂಗ ಆದ್ರ ನನ್ನ ಜೀವ ಸುತ್ತಂತ ಪೌಡರ್ ನೋಡು.
ಹಾ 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 ಓಹೋ, ಈ ಸಂಘ ಎಟ್ಟಿ ಹೇಳೋರು ಕೇಳುವಂತೆ ಕಾಣುತ್ತಿಲ್ಲ.
ಹಾ.
ಸಂಘ ಅಲ್ಲಿ ಪಕ್ಷ ಹೊಂಡತಿ ನೋಡು, ಅಲ್ಲೇ ಮ್ಯಾಲ ನೋಡು.
ಗಂಗಾ ಎಲ್ಲಿ ಎಲ್ಲಿ ಇಲ್ಲೇ ಹೋತು ಗಂಗಾ.
ಏನು ಗಂಗನ ಮೊಮ್ಮಗನ, ನನ್ನಂತ ನಾ ಹುಡುಗ ಪಚಿತಾಗಿ ಬಂದನ, ನೀ ಅಂದ್ರೆ ಹೋಗಪ್ಪ ಪ್ರಾಣಿ.
ಹಾ ಹಾ. ಏನಿಗೆಲ್ಲ ಬಾಣ, ನಾ ಏನ್ ಹಂಗ ಬಂದಿಲ್ಲ ನೋಡಪ್ಪ.
ಹಾ ಗೆಳೆಯ ಸಂಗನ ಹೆಂಗ್ ಬಂದಿ?
ಗೆಳ ಬಾಣ, ಗಂಗಾ ನನಗೆ ಪಂತಾರ ಬಿದ್ದಿರ್ಬೋದು ನೋಡು.
ಏನೇ ಗೆಳೆಯ ಸಂಗನ ಏನಂತ ಬಂತ ಇರೋದ?
ಗೆಳ ಬಾಣ ಏನಿಗೆಲ್ಲ ಬಾಣ, ಗಂಗಾಗ ನನಗೆ ಪಂತಾರ ಬಿದ್ದಿರ್ಬೋದು ನೋಡು.
ಹಾ ಏನೇ ಗೆಳೆಯ ಸಂಗನ ಏನಂತ ಬಂತ ಬಿದ್ದಿರ್ಬೋದ?
ಏನಿಗೆಲ್ಲ ಬಾಣ, ಜೇರ್ ನಿನಗೆ ನಾ ಒಳಗದಂಗ ಆದ್ರ ನಾ ಹುಟ್ಟಂತ ಪಿತ ಪಿತಾಂಬ್ರ ಅಲ್ಲ ಅಂತ ನೋಡು.
ಹಾ ಹಾ ಏನೇ ಗೆಳೆಯ ಸಂಗಣ್ಣ, ಆ ಮಾತಿಗೆ ನೀ ಏನಂದೆ?
ಹಾ. ಗೆಳ ಬಾಣ, ಜೇರ್ ನಾ ಹುಡುಗ ನಿನಗೆ ಕೆಣಕ್ ಬಿಟ್ಟಂಗ ಆದ್ರ ನನ್ನ ಜೀವನ ಎಲ್ಲ ಹುಟ್ಟಂತ ಜೋತ್ರಲ್ಲ ಅಂತ ಹೇಳಿ ನೋಡು.
ಹಾ ಹಾ ಏನೇ ಗೆಳೆಯ ಸಂಗಣ್ಣ, ಆ ಮಾತಿ ಬಂದ ಕೇಳಂದಳ.
ಹಾ. ಹೇಳ ಬಳಣ, ಜೇರ್ನ ನಿನಗೆ ಒಳಗದಂಗ ಆದ್ರ ನಾ ತೊಟ್ಟಂತ ಜಂಪರ್ ಅಲ್ಲ ಅಂದ್ರ ನೋಡು.
ಹಾ ಹಾ ಏನಿಗೆ ಸಂಗಣ್ಣ, ಆ ಮಾತಿ ನೀ ಏನಂದೆ?
ಹಾ. ಗೆಳೆ ಬಳಣ್ಣ, ಜೇರ್ ಹುಡುಗ ನಾ ನಿನ್ನ ಕೆಣಕ್ ಬಿಟ್ಟಂಗ ಆದ್ರ ನಾನು ಜೀವ ತೊಟ್ಟಂತ ಹಂಗೆಲ್ಲ ಅಂತ ಹೇಳಿ ನೋಡು.
ಹಾ ಹಾ ಏನಿಗೆ ಸಂಗಣ್ಣ, ಆ ಮಾತಿ ಯಾಕೇನಂದಳ?
ಹಾ. ಗೆಳೆ ಬಾಳಣ್ಣ, ಜೇರ್ ನಾ ನಿನಗೆ ಒಳಗದಂಗ ಆದ್ರ ನಾನು ಎಡಗೈಲಿಟ್ಟಂತ ಚಿಕ್ಕಿ ಬಳೆ ಅಲ್ಲ ಅಂದ್ ನೋಡು.
ಹಾ ಹಾ ಏನಿಗೆ ಸಂಗಣ್ಣ, ಆ ಮಾತಿ ನೀ ಏನಂದೆ?
ಹಾ. ಗೆಳೆ ಬಾಳಣ್ಣ, ಜೇರ್ ನಿನ್ನ ಹುಡುಗ ಕೆಣಕ್ ಬಿಟ್ಟಂತ ಹುಡುಗ ಆದ್ರ ನಾನು ಜೀವ ಎಡಗೈಲಿ ಕೇಳಿದಂತ ವಾಚಲ್ಲ ಅಂತ ಹೇಳಿ ನೋಡು.
ಹಾ ಹಾ ಏನಿಗೆ ಸಂಗಣ್ಣ, ಆ ಮಾತಿ ಯಾಕೇನಂದಳ?
ಹಾ. ಗೆಳೆ ಬಾಳಣ್ಣ, ಜೇರ್ ನಾ ನಿನಗೆ ಒಳಗದಂಗ ಆದ್ರ ನನ್ನ ಹಣ್ಣಿ ಮೇಲೆ ಹಚ್ಚಂತ ಕೂಗು ಮೇಲೆ ಅಂದ್ ನೋಡು.
ಹಾ ಹಾ ಏನಿಗೆ ಸಂಗಣ್ಣ, ನೀ ನೀ ಕಡಿಕೆ ಅದಿ.
ಹಾ. ಹಾ, ಆ ಮತ್ತೆ ನೀನಂದೆ?
ಆ ಮಾತಿ ನೀ ಏನಂದೆ?
ಗೆಳೆ ಬಾಳಣ್ಣ, ಜೇರ್ ನಾ ನಿನ್ನ ಹುಡುಗ ಕೆಣಕ್ ಬಿಟ್ಟಂತ ಆದ್ರ ನನ್ನ ಜೀವ ಸುತ್ತಂತ ಪೌಡಲ್ ಅಂತ ಹೇಳಿ ನೋಡು.
ಹಾ ಹಾ ಏನಿಗೆ ಸಂಗಣ್ಣ, ಆ ಮಾತಿ ಯಾಕೇನಂದಳ?
ಹಾ, ನೀನಿ ಕಡಿಕೆ.
ಏನಿಗೆ ಸಂಗಣ್ಣ, ನೀ ನೀ ಹೊರಗ ಇದೀ, ನನ್ನ ಸಿಗಿಸ್ಕೊತಿಲ್ಲ.
ಹಾ.
ಹಿಂದ ಹಿಂದ.
ಗೆಳೆ ಬಾಳಣ್ಣ, ಇದೇ ನಮ್ದನ ಕೆಣಕ್ ಬಿಟ್ಟಂಗ ಆದ್ರ ಈ ಕೂತಂತ ಮುಂದೆ ನಾವ್ ಈಗ ಹಂಗಾನ ಕೆಣಕ್ ಬಿಟ್ಟಂಗ ಆದ್ರ ನಮ್ದೇನ್ ಗಂಡಸರ್ ಕೆಮ್ಮತ್ತಲ್ಲ.
ಹಾ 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 ಹಾ
ಎಲ್ಲಾರೋ ದೇವ್ರಾರು ಕೇಳೋಣ, ಎಲ್ಲಾರೋ ಸಕನಾರು ಕೇಳೋಣ, ಚಲೋ ಬತ್ತು ಕೈ ಹಾಕುನು, ಎಲ್ಲಂದ್ರ ಹೊಂಟದ್ ನಮ್ಮ ಮನೆ ಕಡೆ ಹೋಗು ನೋಡಪ್ಪ.
ಹಾ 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 ಗೆಳ ಸಂಗಣ್ಣ, ಅಷ್ಟೇ ಮಾಡು ನಡೆಯಂತನಾಗ.
ಏನಿಗೆಲ್ಲ ಬಹಳ ಮ್ಯಾಗಿನ ಮನೆಯಲ್ಲೇ ಕೊರವಂಜಿಯನ್ನು ಮುದುಕೈತೆ.
ಹಾ ಹಾ ಹಾ
ಆಕಿನಾರು ಈ ಓಣಿಲ್ ನೀ ಹೋಗು, ಈ ಓಣಿಲ್ ನಾ ಹೋಗ್ಕನು.
ಹಾ ಹಾ ಹಾ
ನಿನಗ್ ಸಿಕ್ಕರೆ ನೀ ಕರ್ಕೊಂಬ, ನನಗ್ ಸಿಕ್ಕರೆ ನಾ ಕರ್ಕೊಂಬರ್ತೀನಿ. ಆಕಿನ ವಿಚಾರ ಮಾಡಿ ಚಲೋ ಬತ್ತು ಕೈ ಹಾಕೊಂಡು ಚಲೋ ಬರ್ತದೆ ಹೊಂಟದ್ ನಮ್ಮ ಮನೆ ಕಡೆ ಹೋಗು ನೋಡಪ್ಪ.
ಹಾ ಗೆಳ ಸಂಗಣ್ಣ, ಅಷ್ಟೇ ಮಾಡು ನಡೆಯಂತನಾಗ.